ಅಂದರೆ ಕರಿ ಕಾಳು, ಕರಿಯ ಕಡಲೆ ಅದು ತುಂಬ ಉಪಯೋಗಿಸ್ತಾರೆ. ಆಮೇಲೆ ಅದನ್ನು ಜಾಸ್ತಿ ಕಿಮ್ಮತ್ತು, ಜಾಸ್ತಿ ರೊಕ್ಕ ಕೊಟ್ಟು ತಗೋತಾರೆ ಮಂದಿ. ಪ್ರತಿಯೊಂದು ಅಲ್ಲಿ ಸಾಯಿಬಾಬಾನ ಗುಡಿ ಒಳಗೆ ನಾನು ಹೇಳ್ತಾ ಇದ್ದೆ, ಆ ಪ್ರಸಾದಕ್ಕಂತ ಚೆನ್ನಾಗಿ ಮಾಡಿದ್ದನ್ನೇ ಟ್ರೇ ಇಡ್ತಾರೆ. ನಮ್ಮ ಸಾಯಿಬಾಬಾನ ಗುಡಿ ಒಳಗೆ ಬರೇ ಇಲ್ಲಿ ಶಿರಾ ಮತ್ತು ಅನ್ನ ಕೊಡ್ತಾರೆ, ಬರೇ ಕಾರ್ಬೋಹೈಡ್ರೇಟ್ ಅಂದರೆ ಪಿಷ್ಟಮಯ ಪದಾರ್ಥ ಅದು. ನಮ್ಮಲ್ಲಿ ಯಾಕೆ ಕಾಳುಗಳನ್ನು ಕೊಡೋದಿಲ್ಲ? ಮೊಳಕೆ ಬಂದಿದ್ದ ಕಾಳುಗಳು, ಹಸಿರು ಇದು ಮೊಳಕೆ ಬಂದಿದ್ದ ಕಾಳುಗಳು ಅಂತಂದ್ರೆ ಹೆಸರು ನೀವು ನೋಡಿದ್ರಿ, ನಮ್ಮ ಯೂನಿವರ್ಸಿಟಿಯಿಂದ ಅದು ಮೊಳಕೆ ಬಂದಿದ್ದ ಕಾಳುಗಳನ್ನು ಅಂತರಿಕ್ಷ ಯಾನದಲ್ಲಿ ಕಳಿಸಿದ್ರು. ಸೊ ಆ ರೀತಿಯಲ್ಲಿ ಅದ್ರ ತುಂಬ ಉಪಯೋಗನೂ ಇದೆ, ಅದನ್ನು ಕೊಡಬೇಕು. ಹಾಗೆ ಮೆಂತೆ ಕಾಳುಗಳನ್ನು ಮೊಳಕೆ ಬರಿಸಿ ನೀವು ಎಲ್ಲ ಅಡುಗೆಯಲ್ಲಿ ಪದಾರ್ಥಗಳಲ್ಲಿ ಉಪಯೋಗಿಸ್ಬೋದು. ಮೊಳಕೆ ಕಾಳನ್ನ ನೀವು ಮೆಂತೆ ಕಾಳು ಮೊಳಕೆ ಬರಿಸಿದ ಮೇಲೆ ಅದು ಕೈ ಹತ್ತೋದಿಲ್ಲ. ನೀವು ಉಪ್ಪಿಟ್ಟು, ಅವಲಕ್ಕಿ, ಪಲ್ಲೆಕಾಯಿ ಯಾವ ಒಗ್ಗರಣೆಯಲ್ಲೇನೂ ಹಾಕ್ಬೋದು, ಅದನ್ನು ಚೆನ್ನಾಗಿ ವಾಪರಿಸ್ಬೋದು. ಸೊ ತಾಯಂದರು ಅದನ್ನು ಒಮ್ಮೆ ದಿನ ಮಾಡ್ರಿ ಅಂತ ನಾ ಹೇಳಲ್ಲ, ಒಮ್ಮೆ ಚೆನ್ನಾಗಿ ಒಂದು 100 ಗ್ರಾಮು ಅಥವಾ 200 ಗ್ರಾಮ್ದಷ್ಟು ಮೊಳಕೆ ಬರಿಸಿ ಅದನ್ನು ದಿನ ವಾಪರ್ಸ್ಕೊಂತ ಹೋಗ್ಬೇಕು. ಈ ರೀತಿಯಲ್ಲಿ ಮಾಡಿದರೆ ಮೌಲ್ಯವರ್ಧನೆಯೂ ಚೆನ್ನಾಗಾಗುತ್ತೆ, ಅದಲ್ಲದೆ ಪೌಷ್ಟಿಕಾಂಶಗಳು ಜಾಸ್ತಿ ಆಗ್ತವೆ. ಸೊ ಅದು ನಮ್ಮ ದೇಹಕ್ಕೆ ಒಳ್ಳೆಯ ರೀತಿಯಲ್ಲಿ ಇರುತ್ತದೆ. ಆಮೇಲೆ ರಾಗಿಯ ಅಂಶ, ಈ ಕಡೆ ಬೆಂಗಳೂರ, ಮೈಸೂರು ಆ ಕಡೆ ಎಲ್ಲ ತುಂಬ ರಾಗಿ ವಾಪರಿಸ್ತಾರೆ. ನಮ್ಮ ಕಡೆ ಅದು ಕಪ್ಪಾದ ಕೂಡ ನಮ್ಮ ಹುಡುಗರು ತಿನ್ನೋದೇ ಇಲ್ಲ. ರಾಗಿನೂ ವಾಪರಿಸ್ಬೇಕು. ನೀವು ಮಿಕ್ಸ್ ಮಾಡ್ರಿ, ಬರೀ ಜೋಳದ ರೊಟ್ಟಿ, ಜೋಳದಲ್ಲೇನೆ ಹಿಟ್ಟದಲ್ಲೇ ಇಲ್ಲ. ನಾ ಅದಕ್ಕೆ ಹೇಳಿದೆ ತಾಲಿಪಟ್ಟಿ ಹಿಟ್ಟು, ಅದರಲ್ಲಿ ರಾಗಿನೂ ಇರ್ಬೋದು, ನಿಮ್ಮ ನವಣಕ್ಕಿ ಹಿಟ್ಟು ಇರ್ಬೋದು, ಅಕ್ಕಿ ಹಿಟ್ಟು ಹಾಕ್ರಿ, ಕಡಲೆ ಹಿಟ್ಟು ಹಾಕ್ರಿ. ಸೊ ಈ ಥರ ಎಲ್ಲ ಮಿಶ್ರಣ ಮಾಡಿದರೆ ನಮ್ಮ ಪೋಷಕಾಂಶಗಳು ಜಾಸ್ತಿನೂ ಆಗ್ತವೆ, ಅದು ಊಟ ಮಾಡಲಿಕ್ಕೆ ರುಚಿನೂ ಇರುತ್ತೆ, ಅದು ಮಕ್ಕಳನ್ನು ತಿಂತಾರೆ. ಸೊ ಇಂಥದ್ದು ಈ ಅಂಗನವಾಡಿ ಪ್ರೋಗ್ರಾಮ್ದಲ್ಲಿನೂ ನಾ ಹೇಳ್ತಾ ಇರೋದು ಕಾಳುಗಳನ್ನು ಕೊಡಬೇಕು, ಮೊಳಕೆ ಬರಿಸಿದ್ದು ಇದನ್ನು ಅವು ಜಾಸ್ತಿ ಮಾಡಬೇಕು, ಅದನ್ನೇ ತಿನ್ನಲಿಕ್ಕೆ ಮಕ್ಕಳಿಗೇನು ಕಲಿಸ್ಬೇಕು. ಅದರಿಂದ ಅದ್ರ ಬದಲೇ ನಾವು ಅದರ ಕೆಲವೊಂದು ಹಿಟ್ಟುಗಳನ್ನ ವಾಪರಿಸಿ ಬಿಸ್ಕಿಟು ಮಾಡ್ಬೋದು. ಅವನ್ನ ಕೊಟ್ಟರೆ ಅವಾಗೇನಾಗುತ್ತೆ, ಪೋಷಕಾಂಶಗಳು ಜಾಸ್ತಿ ಆಗ್ತದೆ. ಸೊ ಈ ರೀತಿಯಲ್ಲಿ ನಮ್ಮ ಆಹಾರದಲ್ಲಿ ಮೌಲ್ಯವರ್ಧನೆ ನಾವು ಮಾಡಬೇಕು. ಅದರಲ್ಲಿ ನೀವು ಕೆಲವೊಂದು ಹಾಸ್ಪಿಟಲ್ದಲ್ಲಿ ಡಯಟಿಷಿಯನ್ಸ್ ಅಂತ ಇರ್ತಾರೆ. ಸೊ ಅವ್ರಿಗೆ ಹೋಗಿ ನಿಮ್ಮ ಆಹಾರವನ್ನು ಕೇಳ್ರಿ ಅಂತ ಹೇಳ್ತಾರೆ. ಕೆಲವೊಬ್ರು ಮಧುಮೇಹಿಗಳು ಅಥವಾ ನಿಮಗೆ ಏನಾದರೂ ಹೃದಯ ರೋಗದ ತೊಂದರೆಗಳು ಇದ್ದಾಗ ಅದು ಹೇಳ್ತಾರೆ. ಅವರೆಲ್ಲ ಮೌಲ್ಯ ಏನೇನೋ ವ್ಯಾಲ್ಯೂ ಅಡಿಷನ್ ಮಾಡಿ ಹೇಳ್ತಾರೆ. ಅದನ್ನು ಯಾರೂ ಬಂದು ವಾಪಸ್ ಮನೆಯಲ್ಲಿ ಉಪಯೋಗಿಸೋದೇ ಇಲ್ಲ. ಈ ಕಿವಿಲೆ ಕೇಳ್ತಾರೆ, ಈ ಕಿವಿಲೆ ಬಿಟ್ಟು ಬರ್ತಾರೆ. ಹಾಗಲ್ಲ, ನಾನು ಅವ್ರು ಯಾವ ರೀತಿಯಿಂದ ಹೇಳಿದ್ದಾರೆ, ನಮ್ಮ ಮನೆಯಲ್ಲಿ ಅದನ್ನು ನಾವು ಹೇಗೆ ಅಳವಡಿಸ್ಕೊಳ್ಬೇಕು ಅಂತ ವಿಚಾರ ಮಾಡಬೇಕು. ಇವಾಗ ನಾನು ಸಿಂಪಲ್ ಒಂದು ಹೇಳ್ತೇನೆ ನೋಡ್ರಿ. ನೀವು 5 ಕಿಲೋ ಹಿಟ್ಟು ಬೀಸಕ್ಕೆ ಕೊಡುವಾಗ ಅದಕ್ಕೆ 50ರಿಂದ 60 ಗ್ರಾಮ್ದಷ್ಟು, ಅಂದರೆ ನಿಮ್ಮ 2 ಮುಷ್ಟಿಯಷ್ಟು ಮೆಂತೆ ಕಾಳನ್ನು ಅದರಲ್ಲಿ ಹಾಕ್ರಿ. ಆ ಹಿಟ್ಟು ಸ್ವಲ್ಪ ಕೆಡೋದೂ ಇಲ್ಲ, ನೀವು ಆರಾಮಾಗಿ ವಾಪರಿಸ್ಬೋದು ಅದನ್ನು. ಅದರಲ್ಲಿ ಮೆಂತೆ ಕಾಳು ಇರೋದ್ರಿಂದ ನೀವು ಮತ್ತೆ ಮೆಂತೆ ಕಾಳುಗಳನ್ನು ಎಕ್ಸ್ಟ್ರಾ ಹಾಕ್ಲಿಕ್ಕೂ ನಡೀತದ. ಆ ಹಿಟ್ಟಿನಿಂದ ನೀವು ಚಪಾತಿ ಮಾಡಿರಿ, ರೊಟ್ಟಿ ಮಾಡಿರಿ, ಅದು ಕೈನೂ ಆಗೋದಿಲ್ಲ, ಏನೂ ಇರೋದಿಲ್ಲ. ಅದೇ ರೀತಿಯಲ್ಲಿ ಸೊ ಪ್ರತಿಯೊಂದು ಪದಾರ್ಥಗಳಿಗೆ ಅದರದ ತಕ್ಕಂತೆಯೇ ಆ ಪೋಷಕಾಂಶ ಗುಣಗಳನ್ನು ಹೆಚ್ಚಿಸುವ ತಾಕತ್ತು ಇರುತ್ತದೆ. ಇಲ್ಲಿ ನಮ್ಮದು ಕಮ್ಯುನಿಟಿ ಸೈನ್ಸ್ ಅಂತ ಗೃಹ ವಿಜ್ಞಾನ ಕಾಲೇಜ್ ಇದೆಯಲ್ಲ, ಆ ಕಾಲೇಜಿಗೆ ಬಂದು ನೀವು ಆಹಾರ ಮತ್ತು ಪೋಷಣೆ ವಿಭಾಗಕ್ಕೆ ಹೋದರೆ ಅವ್ರು ನಿಮ್ಗೆ ಕಲಿಸ್ಕೊಡ್ತಾರೆ, ಎಷ್ಟೊಂದು ವಿಷಯಗಳನ್ನು ಅರ್ಥ ಕೊಡ್ತಾರೆ. ನೀವು ಒಂದು ಪಿಕ್ನಿಕ್ ಮಾಡ್ಕೊಂಡು ಹೆಣ್ಮಕ್ಳು ಬಂದು ಅವ್ರಿಗೆ ಭೇಟಿ ಕೊಟ್ಟು ಆ ಬಗ್ಗೆ ಕಲ್ತು ಹೋಗ್ಬೋದು. ನಾನು ಹೇಳೋದು ಇದೇ ಸಬಲೀಕರಣ. ಅಂದರೆ ನೀವು ಹಣ ಗಳಿಸಿದರೆ ಮಾತ್ರ ಸಬಲೀಕರಣ ಅಲ್ಲ. ನೀವೀಗ ಆ ಶಕ್ತಿ ಗ್ರೂಪು ಈ ಗ್ರೂಪು ಅಂತ ಸಂಸ್ಥೆಗಳಲ್ಲಿ ಹೋಗಿ ಹಣ ಗಳಿಸ್ತೀರಿ, ಆದರೆ ಮಕ್ಕಳಿಗೆ ಅವಾಗ ಸರಿಯಾಗಿ ತಿನ್ಸ ಮಾಡ್ಲಿಕ್ಕೆ ಟೈಮ್ ಸಿಗುತ್ತನಾ? ಸಿಗೋದಿಲ್ಲ. ನೀವು ಅವ್ರಿಗೆ ಬೇಕರಿಗಳನ್ನ ಪ್ರಾಡಕ್ಟ್ಸ್ ತಂದು ಅದು ಬೇಕರಿಯಿಂದ ತಂದು ತಿಂಡಿಗಳನ್ನು ಕೊಟ್ಟು ಬಿಡ್ತೀರಿ. ಈ ರೀತಿ ಅದು ಪೋಷಕಾಂಶಗಳನ್ನು ನಿಮಗೆ ಒದಗಿಸೋದಿಲ್ಲ. ಆಮೇಲೆ ಅವರ ಆರೋಗ್ಯ ಕೆಟ್ಟ ತಕ್ಷಣ ನಾವು ದವಾಖಾನೆಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಅಲ್ಲಿ ದುಡ್ಡು ಹಾಕ್ತೀರಿ, ಏನು ಸಬಲೀಕರಣ ಆಯಿತು? ಸೊ ಈ ರೀತಿಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಅಥವಾ ಮನೆಯಲ್ಲಿ ಇರುವ ಗಂಡ್ಮಕ್ಳು ಕೂಡ ಈ ರೀತಿಯಲ್ಲಿ ಸಬಲೀಕರಣ ಹೇಗೆ ಮಾಡ್ಬೋದು, ನಮ್ಮ ಆಹಾರ ಪದ್ಧತಿಗಳಲ್ಲಿ ಹೇಗೆ ನಮ್ಮದು ಈಗ ಸಾಂಪ್ರದಾಯಿಕ ಏನು ನಾವು ಅಡುಗೆ ಮಾಡ್ತಾ ಇದ್ದೀವಲ್ಲ, ನಾವೀಗ ಹೇಳ್ತೇವೆ ಈಗ ಹೊರಗಡೆ ಈಗ ಸಾಮುದಾಯಿಕ ಊಟ ಮಾಡ್ತಿರ್ತಾರೆ, ಊಟಕ್ಕದೆಲ್ಲ ಹಾಕ್ತಾರೆ, ಗೋಧಿ ಹುಗ್ಗಿ ಮಾಡ್ತಾರೆ, ಎಷ್ಟು ಸಿಹಿ ಅಂದರೆ ಬೇಡ, ಅದು ಬೆಲ್ಲ ವಿಪರೀತ, ಮಂದಿ ಭಾಳ ತಿನ್ನಬಾರ್ದಂತ ವಿಪರೀತ ಬೆಲ್ಲ ಹಾಕಿರ್ತಾರೆ. ಅದು ಸರಿಯಾಗಿ ಬೆಲ್ಲ ಹಾಕ್ರಿ. ಆಮೇಲೆ ಮೊದಲೆಲ್ಲ ನಾವು ಅದನ್ನು ಗೋಧಿ ಹುಗ್ಗಿ ಅದು ಎಲ್ಲ ಮಾಡಿದಾಗ ನಮ್ಮ ಅಜ್ಜಿಯಂದ್ರು ಅಥವಾ ನಮ್ಮ ತಾಯಂದರು ಅದ್ರ ಜೊತೆ ಹಿಟ್ಟಿನ ಸಂಡಿಗೆ ಮಾಡ್ತಾಯಿದ್ರು, ಹೆಸರು ಹಿಟ್ಟಿಂದು ಎಲ್ಲ ಸಂಡಿಗೆ. ಅಂದರೆ ಅದು ನಿಮ್ಮ ಗ್ಲೂಕೋಸ್ ಲೆವೆಲನ್ನು ಜಾಸ್ತಿ ಮಾಡ್ಲಿಕ್ಕೆ ಕೊಡ್ತಿರ್ಕಿಲ್ಲ, ಅಥವಾ ಕೋಸಂಬರಿ ಕೊಡ್ತಾಯಿದ್ರು, ಹೋಳಿಗೆ ಜೊತೆ ಕೋಸಂಬರಿ ಕೊಡ್ತಾಯಿದ್ರು. ಅಂದರೆ ನಿಮ್ಮ ಗ್ಲೂಕೋಸ್ ಲೆವೆಲ್ ಅಥವಾ ಸಕ್ಕರೆ ಪ್ರಮಾಣವನ್ನು ಜಾಸ್ತಿ ಆಗಬಾರ್ದು ಅಂತ ಮಾಡ್ತಾಯಿದ್ರು. ಹೀಗೆ ಸಾಂಪ್ರದಾಯಿಕ ಕೆಲವೊಂದು ಪದ್ಧತಿಗಳೇನಿದಾವಲ್ಲ ಅವನ್ನ ಅಳವಡಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳಿ ನನ್ನ ನನಗೆ ಈ ಕೃಷಿ ಮೇಳದಲ್ಲಿ ಬಂದು ಒಂದು ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಯೂನಿವರ್ಸಿಟಿ ಆಯೋಜಕರಿಗೆ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಆಹಾರ ಭದ್ರತೆಯಲ್ಲಿ ಮೌಲ್ಯವರ್ಧನೆ ಪಾತ್ರದ ಬಗ್ಗೆ ತಿಳಿಸಿಕೊಟ್ಟಂತಹ ಡಾಕ್ಟರ್ ಸುನಂದ ಇಟ್ಕೆ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ VR Kirasur ಇವರು ಅಧ್ಯಕ್ಷ ನುಡಿಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ಶುಭ ಮಧ್ಯಾಹ್ನದ ನಮಸ್ಕಾರಗಳು. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ Krishi Mela 2025 ಈ ಕಾರ್ಯಕ್ರಮದ ಅಂತರ್ಗತ ವಿಚಾರಗೋಷ್ಠಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಹಾಗೂ ಪೌಷ್ಟಿಕ ಆಹಾರ ಭದ್ರತೆ ಈ ಒಂದು ವಿಚಾರಗೋಷ್ಠಿಯ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪನಾ ಮಂಡಳಿ ಸದಸ್ಯರುಗಳಾದ ಶ್ರೀ ಶ್ರೀನಿವಾಸ್ ಕೋಟ್ಯಾನ್ರವರೇ, ಈಗ ತಾನೇ ಅವರು ಸಭೆಯಿಂದ ನಡೆದಿದ್ದಾರೆ. ಅದೇ ರೀತಿ ಶ್ರೀ ವೀರನಗೌಡ ಪೊಲೀಸ್ ಗೌಡರ್, ಶ್ರೀಮತಿ ಪಾರ್ವತಿ ಕುರ್ಲೆ ಅವರಿದ್ದಾರೆ. ತಾವೆಲ್ಲ ಈಗ ಉಪನ್ಯಾಸವನ್ನು ನೀಡಿದ ಡಾಕ್ಟರ್ ಉಷಾ ಮಳಗಿ, ನಿವೃತ್ತ ವಿದ್ಯಾಧಿಕಾರಿಗಳು, ಸಮುದಾಯ ಮಹಾವಿದ್ಯಾಲಯ ಧಾರವಾಡ. ಅದೇ ರೀತಿ ಇನ್ನೋರ್ವ ಉಪನ್ಯಾಸಕರು ಡಾಕ್ಟರ್ ಸುನಂದಾ ಇಟಗಿ, ನಿವೃತ್ತ ಪ್ರಾಧ್ಯಾಪಕರು, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಡಾಕ್ಟರ್ ಲತಾ ಪೂಜಾರ್, ವಿದ್ಯಾಧಿಕಾರಿಗಳು, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡ. ಡಾಕ್ಟರ್ KV Basavakumar, ವಿದ್ಯಾಧಿಕಾರಿಗಳು, ಕೃಷಿ ಮಹಾವಿದ್ಯಾಲಯ ಹನುಮನಮಟ್ಟಿ. ಡಾಕ್ಟರ್ ಉಮಾ ಕುಲಕರ್ಣಿ, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಆಹಾರ ತಂತ್ರಜ್ಞಾನ ವಿಭಾಗ, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಸಂಯೋಜಕರು. ಡಾಕ್ಟರ್ ಸುರೇಖ ಸಂಕನಗೌಡರ್, ಪ್ರಾಧ್ಯಾಪಕರು ಹಾಗೂ ಹಿರಿಯ ವಿಜ್ಞಾನಿ ವಿಸ್ತರಣೆ ಹಾಗೂ ಈ ಎಲ್ಲ ಕಾರ್ಯಕ್ರಮಗಳ ನಿರೂಪಕರು, ರೈತ ಬಾಂಧವರು ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಮಾನ್ಯರೇ, ಮೊಟ್ಟ ಮೊದಲಿಗೆ ಈ ಒಂದು ವಿಚಾರಗೋಷ್ಠಿಗೆ ನನ್ನನ್ನು ಆಹ್ವಾನಿಸಿ ಅಧ್ಯಕ್ಷ ಸ್ಥಾನವನ್ನು ವಹಿಸುವಂತೆ ಮಾಡಿದ ಸಂಘಟಕರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ವರ್ಷದ ಕೃಷಿ ಮೇಳದ ಧ್ಯೇಯ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು. ಈ ಒಂದು ಕಾಲದಲ್ಲಿ ಇದು ಬಹು ಸೂಕ್ತ. ಎಷ್ಟು ಆಹಾರ ಉತ್ಪಾದನೆ ಮುಖ್ಯವೋ ಅಷ್ಟೇ ಪೌಷ್ಟಿಕತೆ ಕೂಡ ಮುಖ್ಯ. ಅದಲ್ಲದೆ ನಾವು ಸಾಕಷ್ಟು ಸುಧಾರಿತ ತಳಿಗಳನ್ನು ಬಿಡುಗಡೆ ಮಾಡಿದ್ದರೂ ಕೂಡ ಸಾಂಪ್ರದಾಯಿಕ ತಳಿಗಳ ಮಹತ್ವ ಇದ್ದೇ ಇದೆ. ಪೌಷ್ಟಿಕತೆಯಲ್ಲಿರಬಹುದು ಅಥವಾ ನಮ್ಮ ನಿಸರ್ಗಕ್ಕೆ ಕೂಡ ಸಾಂಪ್ರದಾಯಿಕ ತಳಿಗಳ ಮಹತ್ವ ತುಂಬ ಇದೆ. ಈ ಒಂದು ನಿಟ್ಟಿನಲ್ಲಿ ಹಲವಾರು ವಿಚಾರಗೋಷ್ಠಿಗಳನ್ನು ಏರ್ಪಡಿಸಲಾಗಿದೆ. ಅದರಲ್ಲಿ ಇದು ಒಂದು ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮತ್ತು ಪೌಷ್ಟಿಕ ಆಹಾರ ಭದ್ರತೆ. ನಾವೆಲ್ಲ ಹೇಳ್ತಾ ಇದ್ದೇವೆ, ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ 1950ರಲ್ಲಿ ನಮ್ಮ ಆಹಾರ ಉತ್ಪಾದನೆ 47 ಮಿಲಿಯನ್ ಟನ್ ಇತ್ತು, ಸುಮಾರು 50 ಮಿಲಿಯನ್ ಟನ್. ಈಗ ನಾವು ಉತ್ಪಾದಿಸುವ ಆಹಾರ 350 ಟನ್ ಮುಟ್ಟಿದೆ. ಅಂದರೆ ಸುಮಾರು 7 ಪಟ್ಟರಷ್ಟು ನಾವು ಆಹಾರ ಉತ್ಪಾದನೆ ಮಾಡಿದ್ದೇವೆ. 1950ರ ದಶಕದಲ್ಲಿ ನಾವು ಹೆಚ್ಚು ಕಡಿಮೆ ಭಿಕ್ಷೆ ಬೇಡ್ತಾ ಇದ್ವಿ. ದೇಶದ ಮಟ್ಟದಲ್ಲಿ ಆಹಾರ ಕೊರತೆ ಇದ್ದು ಭಿಕ್ಷೆ ಬೇಡ್ತಾ ಇದ್ವಿ. ಬೇರೆ ದೇಶಗಳಿಂದ ಆಹಾರ ಆಮದು ಮಾಡಿಕೊಳ್ತಾ ಇದ್ದೀವಿ. ಒಂದು ಉದಾಹರಣೆಗೆ ಅಮೇರಿಕಾದಿಂದ ನಾವು 2 ಲಕ್ಷ ಟನ್ ಗೋಧಿಯನ್ನು ಆಮದು ಮಾಡಿಕೊಂಡಿವಿ. PL 480 ಅಂತ ಹೇಳ್ತೇವೆ ಒಂದು ಕಾರ್ಯಕ್ರಮ. PL 480 ಅಂತರ್ಗತ 2 ಲಕ್ಷ ಟನ್. ದುರದೃಷ್ಟವಶಾತ್ ಆ ಗೋಧಿ ಜೊತೆಗೆ ಪಾರ್ಥೇನಿಯಂ ಬೀಜ ಕೂಡ ಬಂತು ಭಾರತಕ್ಕೆ. ಈಗ ನೋಡ್ತಾ ಇದ್ದೀರಿ, ಗೋಧಿಗಿಂತ ಹೆಚ್ಚಿಗೆ ಪಾರ್ಥೇನಿಯಂ ಬೆಳೀತಾ ಇದೆ. ಹಾಗಾಗಿ ಎಷ್ಟು ಆಹಾರ ಉತ್ಪಾದನೆ ಹೆಚ್ಚು ಮಾಡುವುದು ಮುಖ್ಯವೋ ಅಷ್ಟೇ ಪೌಷ್ಟಿಕ ಆಹಾರ ಸೇವಿಸುವುದು ಕೂಡ ಮುಖ್ಯ. ಈಗ ನಾವು ಇದಕ್ಕೆಲ್ಲ ಕಾರಣ ಯಾರು? 50 ಮಿಲಿಯನ್ ಟನ್ನಿಂದ 350 ಮಿಲಿಯನ್ ಟನ್ನಷ್ಟು ಆಹಾರ ಉತ್ಪಾದನೆ ಮಾಡ್ತಾ ಇದ್ದೇವೆ ಈಗ. ಅದಕ್ಕೆ ಮುಖ್ಯ ಕೃಷಿ ವಿಜ್ಞಾನಿಗಳ ತಂತ್ರಜ್ಞಾನಗಳು ಹಾಗೂ ರೈತರ ಶ್ರಮ. ಈ ರೈತ ಉತ್ಪಾದನೆ ಮಾಡದೇ ಇದ್ದರೆ ಇಷ್ಟೊಂದು ಆಹಾರ ಉತ್ಪಾದನೆ ಆಗ್ತಾ ಇರಲಿಲ್ಲ. ಸೊ ಎಷ್ಟು ವಿಜ್ಞಾನಿ ಮುಖ್ಯವೋ ಅಷ್ಟೇ ರೈತ ಕೂಡ ಮುಖ್ಯ. ಹೆಚ್ಚು ಉತ್ಪಾದನೆ ಮಾಡಬೇಕಂದ್ರೆ ರೈತ ಮಾಡಬೇಕಂತೆ. ಹೆಚ್ಚು ಉತ್ಪಾದನೆ ಮಾಡಬೇಕಂದ್ರೆ ರೈತ ಹೆಚ್ಚು ಆರೋಗ್ಯಕರವಾಗಿರ್ಬೇಕು. ಆರೋಗ್ಯವಿಲ್ಲದಿದ್ದರೆ ಉತ್ಪಾದನೆ ಮಾಡಲಿಕ್ಕೆ ಶಕ್ತಿನೇ ಇರಲ್ಲ. ಸೊ ರೈತ ಆರೋಗ್ಯವಾಗಿರ್ಬೇಕಂದ್ರೆ ಸಾಕಷ್ಟು ಆಹಾರ ಸೇವಿಸಬೇಕು, ಅಲ್ಲದೆ ಪೌಷ್ಟಿಕ ಆಹಾರ ಸೇವಿಸಬೇಕು. ಹಾಗಾಗಿ ಇವತ್ತಿನ ವಿಚಾರಗೋಷ್ಠಿ ಸದ್ಯದ ಕಾಲದಲ್ಲಿ ಬಹಳ ಸೂಕ್ತ. ಯಾಕಂದರೆ ತಾವು ಕೇವಲ ತಮ್ಮ ಹೊಲದಲ್ಲಿ ಉತ್ಪಾದನೆ ಹೆಚ್ಚಿಸುವುದರಲ್ಲಿ ಗಮನ ಭಾಳ ಇಟ್ಟಿರ್ತೀರಿ, ಆಹಾರ ಸೇವಿಸುವುದರಲ್ಲಿ ಗಮನ ಕಡಿಮೆ. ಹಾಗಾಗಿ ನಮ್ಮ ಉಪನ್ಯಾಸಕರು ಹೇಳಿದರು, ಡಾಕ್ಟರ್ ಉಷಾ ಮಳ್ಗಿ ಅವರು ಹೇಳಿದರು, ಡಾಕ್ಟರ್ ಸುನಂದ ಇಟ್ಗಿ ಅವರು ಕೂಡ ಹೇಳಿದರು, ರೋಗಗಳು ಕೂಡ ಸಾಕಷ್ಟಾಗಿವೆ ಈಗ. ಯಾರಿಗೆ ಒಂದು ರೋಗ ಇಲ್ಲ ಕೈ ಎತ್ತಿರಿ ಅಂದರೆ ಒಂದು ರೋಗ ಇಲ್ಲ. ರೋಗ ಅಂದ್ರೆ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಏನಾದರೂ ಒಂದು ಯಾವುದೇ ರೋಗವಿಲ್ಲದವ್ರು ಒಂದು ಕೈ ಎತ್ತಿರಿ ಅಂದ್ರೆ ಎಷ್ಟು ಜನ ಕೈ ಎತ್ತಾರೆ ನೋಡೋಣ.
ಯಾವುದೋ ರೋಗ ಇಲ್ಲಪ್ಪ, ಡಯಾಬಿಟಿಸ್ ಇಲ್ಲ, ಹೈಪರ್ ಟೆನ್ಷನ್ ಇಲ್ಲ, ಥೈರಾಯ್ಡ್ ಇಲ್ಲ, ಅಲರ್ಜಿ ಇಲ್ಲ. ಲಿಸ್ಟ್ ಮಾಡೋಣ, ಒಂದು 40-45 ಆಗ್ತಾವು. ಅಷ್ಟರಲ್ಲಿ ಯಾವುದೂ ಇಲ್ಲ ಅಂದ್ರೆ ಯಾರೂ ಎತ್ತಲ್ಲ ಈಗ. ಸೊ ನಮ್ಮ ಆಹಾರ ಸೇವನೆಯ ಮಟ್ಟ, ಗುಣಮಟ್ಟ ಬಗ್ಗೆ ಇದರಿಂದನೇ ಗೊತ್ತಾಗ್ತದೆ. ಡಾಕ್ಟರ್ ಉಷಾ ಮಳ್ಗಿ ಅವರು ಹೇಳಿದರು, ಜನಸಂಖ್ಯಾ ಸ್ಫೋಟದ ಬಗ್ಗೆ ಹೇಳಿದರು. ಜನಸಂಖ್ಯೆ ಎಷ್ಟು ಹೆಚ್ಚಿಗೆ ಆಗಿದೆ ಈಗ, ಆಹಾರ ಎಷ್ಟು ಉತ್ಪಾದನೆ ಮಾಡಬೇಕು, ಅದೇ ರೀತಿ ಹವಾಮಾನ ಬದಲಾವಣೆಯಿಂದ ಏನೇನು ನಮಗೆ ಅವಶ್ಯಕತೆಗಳಿದೆ, ಅದಲ್ಲದೆ ನಾವೊಂದು ಇಷ್ಟು ಆಹಾರ ಉತ್ಪಾದನೆ ಮಾಡಬೇಕಂದ್ರೆ ನಾವು ಹಸಿರು ಕ್ರಾಂತಿ, ಇವತ್ತು ನಾವು ಡಾಕ್ಟರ್ MS Swaminathan ಅವ್ರನ್ನ ನೆನೆಸ್ಬೇಕು. ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ MS Swaminathan. ಇಷ್ಟೊಂದು ನಾವು ಆಹಾರ ಉತ್ಪಾದನೆ ಮಾಡುವಲ್ಲಿ ವಿಜ್ಞಾನಿಗಳ ಪಾತ್ರ ಸಾಕಷ್ಟಿದೆ. ಅದೇ ರೀತಿ 1960ರ ದಶಕದಲ್ಲಿ ಏನು ಹಸಿರು ಕ್ರಾಂತಿ ಆಯಿತು, ಆಹಾರ ಉತ್ಪಾದನೆ ಹೆಚ್ಚಿಗೆ ಆಯಿತು. ಅದೇ ರೀತಿ ಕೂಡ ಹಾಲು ಉತ್ಪಾದನೆ ಇರ್ಬೋದು, ಬಿಳಿ ಕ್ರಾಂತಿ ಅಂತ ಹೇಳ್ತೇವೆ. ಮೀನು ಉತ್ಪಾದನೆ ಇರ್ಬೋದು, ನೀಲಿ ಕ್ರಾಂತಿ ಅಂತ ಹೇಳ್ತೇವೆ. ಎಣ್ಣೆ ಕಾಳು ಉತ್ಪಾದನೆ ಅಂತ ಹೇಳ್ಬೋದು. 1980ರ ದಶಕದಲ್ಲಿ technology mission on oil seeds and pulses ಅಂತ ಬಂತು. ಆವಾಗ ಎಣ್ಣೆ ಕಾಳುಗಳಿಗೆ ಸಾಕಷ್ಟು ಸವಲತ್ತುಗಳು ಸಿಕ್ಕು, ಹಳದಿ ಕ್ರಾಂತಿ. ಅದೇ ರೀತಿ ಕೆಂಪು ಕ್ರಾಂತಿ, ಮಟನ್. ಹೀಗಾಗಿ ಸಾಕಷ್ಟು ಕ್ರಾಂತಿಗಳನ್ನು ಈ ದೇಶ ಕಂಡು ನಾವು ಈಗ ಸಾಕಷ್ಟು ಆಹಾರ ಉತ್ಪಾದನೆ ಮಾಡಿ ರಫ್ತು ಮಾಡುವ ಮಟ್ಟಿಗೆ ಬಂದಿದ್ದೇವೆ. ಆದರೆ ಪೌಷ್ಟಿಕತೆ ಕಡೆಗೆ ಗಮನ ಇನ್ನೂ ಹೆಚ್ಚಾಗಬೇಕಂತ ಈ ವೇದಿಕೆ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಡಾಕ್ಟರ್ ಉಷಾ ಮಳ್ಗಿ ಅವರು ಹೇಳಿದರು, ಸಕ್ಕರೆ ಪ್ರಮಾಣ ಎಷ್ಟು ಭೋಗಿಸಬೇಕು, ಭಾರತ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಕೂಡ ಹೇಳಿದರು ಅವರು. ಅದನ್ನೆಲ್ಲ ವಿವರಣೆ ಇಲ್ಲಿ ಹೇಳಲ್ಲ. ಅವರು ವಿವಿಧ ಕಾರ್ಯಕ್ರಮಗಳು, ಮಹಿಳಾ ಮತ್ತು ಮಕ್ಕಳ ಸಬಲೀಕರಣಗಳ ಬಗ್ಗೆ ಹೇಳಿದರು. ನಂತರ ಡಾಕ್ಟರ್ ಸುನಂದ ಇಟ್ಗಿಯವರು ವ್ಯಾಲ್ಯೂ ಎಡಿಷನ್, ಮೌಲ್ಯವರ್ಧನೆ ಬಗ್ಗೆ ಹೇಳಿದರು. ಈಗ ನಾವು ವಿಜ್ಞಾನಿಗಳಾದರೂ ಕೂಡ ರೈತರಿಗೆಲ್ಲ ಹೇಳ್ತೇವೆ, ಎಕರೆಗೆ 10 ಟನ್, 25 ಟನ್ ನಾವು ಕಬ್ಬು ಬೆಳೀತಿದ್ರೆ ಇನ್ನೂ 40 ಟನ್ ಬೆಳೀರಿ. ನಾವು ಬಿಜಾಪುರದಲ್ಲಿ ಇದ್ದಾಗ ಒಂದು 100 ಟನ್ ಕಬ್ಬು ಬೆಳೆಗಾರರ ಒಂದು ಸಂಘ ಮಾಡಿದ್ವಿ, ವಾಟ್ಸಪ್ ಗ್ರೂಪ್ ಮಾಡಿದ್ವಿ, 100 ಟನ್ ಕಬ್ಬು ಬೆಳೆಗಾರರು. ನಾವು ಹೆಚ್ಚಾಗಿ ವಿಜ್ಞಾನಿಗಳು ನಿಮ್ಮ ಉತ್ಪಾದನೆ ಬಗ್ಗೆ ಅಷ್ಟೇ ಹೇಳ್ತೇವೆ, ಅದರ ಮೌಲ್ಯವರ್ಧನೆ ಬಗ್ಗೆ ಹೇಳ್ತಾ ಇಲ್ಲ.
ಉತ್ಪಾದನೆ ಮಾಡೋದ್ರಿಂದ ಎಷ್ಟು ಬೆಲೆ ಸಿಗತ್ತೆ ನಿಮಗೆ, ಮೌಲ್ಯವರ್ಧನೆ ಮಾಡಿದರೆ ದ್ವಿಗುಣ ಸಿಗ್ಬೋದು, ದ್ವಿಗುಣ 3 ಪಟ್ಟು ಸಿಗ್ಬೋದು. ಬರೀ ಗೋಧಿಯನ್ನು ಮಾರಾಟ ಮಾಡೋ ಬದಲಿ ನೀವು ಅದನ್ನು ಹಿಟ್ಟು ಮಾಡ್ಬೋದು, ಪ್ಯಾಕಿಂಗ್ ಮಾಡ್ಬೋದು, ಕ್ಲೀನಿಂಗ್ ಮಾಡ್ಬೋದು, ಗ್ರೇಡಿಂಗ್ ಮಾಡ್ಬೋದು, ಲೇಬಲಿಂಗ್ ಮಾಡ್ಬೋದು. ಮೌಲ್ಯವರ್ಧನೆ ಮಾಡಿದಷ್ಟು ನಿಮಗೆ ಬೆಲೆ ಹೆಚ್ಚಿಗೆ ಸಿಗತ್ತೆ, ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗತ್ತೆ. ಅದರ ಬಗ್ಗೆ ಡಾಕ್ಟರ್ ಸುನಂದಾ ಇಟ್ಗೆ ಅವರು ಹೇಳಿದರು, ಮೌಲ್ಯವರ್ಧನೆ ಎಷ್ಟು ಮುಖ್ಯ ಅಂತ. ನಿಮ್ಮ ಬೆಲೆ ಸಿಗುವುದರಲ್ಲದೆ ಪೌಷ್ಟಿಕತೆ ಕೂಡ ಈ ಮೌಲ್ಯವರ್ಧನೆಯಿಂದ ಸಾಕಷ್ಟು ಅನುಕೂಲವಾಗ್ತದೆ. ಆಂಟಿ ಆಕ್ಸಿಡೆಂಟ್ಸ್ ಬಗ್ಗೆ ಕೂಡ ಹೇಳಿದರು. ಎಲ್ಲಿವರೆಗೆ ಹೇಳಿದ್ರಂದ್ರೆ, ದೇವಸ್ಥಾನದಲ್ಲಿ ನೀವು ಕಡಲೆ ಕಾಳಿನ ಪ್ರಸಾದ ಕೊಡೋದು ಶ್ರೇಷ್ಠ, ಶಿರಾ ಉಪ್ಪಿಟ್ಟು ಅದು ಕೊಡೋ ಬದಲಿ. ಅಲ್ಲಿ ಮಟ್ಟಿಗೆ ಅವರು ಪೌಷ್ಟಿಕತೆ ಬಗ್ಗೆ ಹೇಳಿದರು. ಮಡಿಕೆ ಕಾಳು ತಿನ್ನೋದ್ರಿಂದ ಲಾಭಗಳನ್ನ ಹೇಳಿದರು. ಈ ರೀತಿ ತಾವೆಲ್ಲ ಕೇಳಿದಿರಿ ಪೌಷ್ಟಿಕತೆ ಎಷ್ಟು ಮುಖ್ಯ ಈಗಿನ ಕಾಲದಲ್ಲಿ ಅಂತ. ಆ ದಿಶೆಯಲ್ಲಿ ಈ ಒಂದು ವಿಚಾರಗೋಷ್ಠಿ ಬಹಳ ಸೂಕ್ತವಿದೆ. ಆದರೆ ಇಲ್ಲಿಯ ಜನಸಂಖ್ಯೆ ಸ್ಫೋಟದ ಬಗ್ಗೆ ಮಾತಾಡಿದ್ದೀವಿ. ಇಲ್ಲಿ ನೆರೆದ ಜನಸಂಖ್ಯೆ ತುಂಬ ಕಡಿಮೆ ಇದೆ. ಇನ್ನು ಮುಂದಿನ ವಿಚಾರಗೋಷ್ಠಿಯಲ್ಲಿ ರೈತರು ಈ ಒಂದು ವಿಚಾರಗೋಷ್ಠಿಗಳಿಂದ ಲಾಭ ಪಡೆದುಕೊಳ್ಳಬೇಕೆಂದು ಹೇಳುತ್ತಾ, ನನ್ನನ್ನು ಇಲ್ಲಿ ಆಹ್ವಾನಿಸಿ ಅಧ್ಯಕ್ಷ ಸ್ಥಾನ ವಹಿಸುವಂತೆ ಕೇಳಿಕೊಂಡ ಸಂಘಟಕರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಅಧ್ಯಕ್ಷೀಯ ನುಡಿಗಳಿಗಾಗಿ ಧನ್ಯವಾದಗಳು ಸರ್. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ವಂದನಾರ್ಪಣೆ ಸಲ್ಲಿಸಲು ಡಾಕ್ಟರ್ ಉಮಾ ಕುಲಕರ್ಣಿ, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಆಹಾರ ತಂತ್ರಜ್ಞಾನ ವಿಭಾಗ, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಹಾಗೂ ಪೌಷ್ಟಿಕ ಆಹಾರ ಭದ್ರತೆ ವಿಚಾರಗೋಷ್ಠಿಯ ಕಾರ್ಯಕ್ರಮವು ಕೊನೆಯ ಹಂತಕ್ಕೆ ಬಂದಿದೆ. ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ ಎಲ್ಲರಿಗೂ ವಂದನೆ ಸಲ್ಲಿಸುವುದು ಸಧರ್ಮ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ VR ಕೆರೆಸೂರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಕೃಷಿ ಮೇಳ 25ರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಬಂದಂತಹ ಆಡಳಿತ ಮಂಡಳಿಯ ಸದಸ್ಯರುಗಳಾದ ಡಾಕ್ಟರ್ ಶ್ರೀನಿವಾಸ್ ಕೋಟ್ಯಾನ್, ಶ್ರೀಮತಿ ಪಾರ್ವತಿ ಎಸ್ ಕುರ್ಲೆ, ಶ್ರೀ ವೀರನಗೌಡ ಪೊಲೀಸ್ ಗೌಡರ್ ಇವರು ಸಹ ಬಂದು ಕಾರ್ಯಕ್ರಮವನ್ನು ಒಂದು ಇದರಿಂದ ವಿಜೃಂಭಣೆಯಿಂದ ಇದು ಮಾಡಿಕೊಟ್ರು. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ವಂದನೆಗಳನ್ನು ಸಮರ್ಪಿಸ್ತೇನೆ. ಅಷ್ಟೇ ಅಲ್ಲ, ಕಾರ್ಯಕ್ರಮಕ್ಕೆ ವಿಷಯ ತಜ್ಞರಾಗಿ ಆಗಮಿಸಿದಂಥ ಡಾಕ್ಟರ್ ಉಷಾ ಮಳಗಿ ಹಾಗೂ ಡಾಕ್ಟರ್ ಸುನಂದಾ ಇಟಗಿ ಮೇಡಮ್ ಅವರು ಅತ್ಯಂತ ಚುಟುಕಾಗಿ ನಿಮಗೆ ಪೌಷ್ಟಿಕ ಭದ್ರತೆ ಮತ್ತು ಮೌಲ್ಯವರ್ಧನೆ ಕುರಿತಂತೆ ಮಾರ್ಮಿಕವಾಗಿ ತುಂಬ ಸ್ವಲ್ಪ ಸಮಯದಲ್ಲಿ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಕೃಷಿ ಮೇಳ 25ರ ಪರವಾಗಿ ಹಾರ್ದಿಕ ವಂದನೆಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಕೃಷಿ ಮಹಾವಿದ್ಯಾಲಯ ಅಂದರೆ ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯದಂಥ ಡಾಕ್ಟರ್ ಲತಾ ಎಸ್ ಪೂಜಾರ್ ವಿದ್ಯಾಧಿಕಾರಿಗಳು ಹಾಗೂ ಕೃಷಿ ಮಹಾವಿದ್ಯಾಲಯ ಹನುಮನಟ್ಟಿಯ ಡೀನ್ರಾದಂಥ ಡಾಕ್ಟರ್ ಕೆ ಬಸವಕುಮಾರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಸಹಕರಿಸಿದ ಕಾರ್ಯಕ್ರಮ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಜೊತೆಗೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ ಸುರೇಖಾ ಸಂಗನಗೌಡ ಮೇಡಮ್ಗೂ ಸಹ ವಂದನೆ ಅರ್ಪಿಸಿ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕಿಸಾನ್.
ಇದೇ ನಮ್ಮ ಕೃಷಿ ಮೇಳ ಮುಖ್ಯ ವೇದಿಕೆಯಲ್ಲಿ 3:30 ಗಂಟೆಗೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ ನಡೀತದೆ. ಅದು 2:30ಗೆ ಇದ್ದಿದ್ದೀಗ 3:30 ಮಾಡ್ತಾ ಇದ್ದೀವಿ. ರೈತರಿಂದ ರೈತರಿಗಾಗಿ ಅನ್ವೇಷಕ ರೈತರ ಅನುಭವ ಹಂಚಿಕೆಗಳನ್ನ ನಾವು 3:30ಗೆ ಇಟ್ಕೊಂಡಿದ್ದೀವಿ. ಅದೇ ರೀತಿ 4:30ಗೆ ಕನ್ನಡ ಕೃಷಿಗೋಷ್ಠಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದಕ್ಕಾಗಿ ದಯವಿಟ್ಟು ರೈತ ಬಾಂಧವರೆಲ್ಲ ಇದರ ಪ್ರಯೋಜನ ಪಡೆಯಬೇಕಾಗಿ ಹೇಳ್ತೀನಿ. ಇವತ್ತು ಮಧ್ಯಾಹ್ನದ 2 ಕಾರ್ಯಕ್ರಮ, ರೈತನಿಂದ ರೈತರಿಗಾಗಿ ಹಾಗೂ ಕನ್ನಡ ಕೃಷಿಗೋಷ್ಠಿ. ಅದೇ ರೀತಿ ನಮ್ಮ ರೈತ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ 100 ಟನ್ ಕಬ್ಬು ಬೆಳೆಗಾರರ ಬೆಳೆ ಕುರಿತಾದ ಒಂದು ತರಬೇತಿ ಕಾರ್ಯಕ್ರಮ ಸಹಿತ ನಡೀತಾ ಇದೆ. ಕಬ್ಬು ಬೆಳೆಗಾರರು ಅದರ ಪ್ರಯೋಜನವನ್ನು ಸಹ ಪಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. 3:30 ಗಂಟೆಗೆ ದಯವಿಟ್ಟು ತಾವೆಲ್ಲ ಇದೇ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿ ಈ ಕಾರ್ಯಕ್ರಮಗಳನ್ನು ಕೇಳಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕನ್ನಡ ನಾಡು ಕನ್ನಡ. ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ದೈವ ಕನ್ನಡ, ನಮ್ಮದೆಂಬದೆಲ್ಲ ಎಲ್ಲ ಎಲ್ಲವೂ ಕನ್ನಡ. ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ, ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.